ಇಂದ್ರನ ಸಭದಂಗ ಟೀಕಾ ಆಹಾ ಕಾಣ್ತಾದ ನನ್ನ ಮನಕ. ತಂದಿನಿ ಗುರುವಿನ ಮಾಡ್ತೀನಿ ಬಯ್ಯನ ಶರಣರದು ಗಾಯನ. ಗುರು ಬೇಕು ಜನ್ಮಾಕ, ಗುರು ಇಲ್ದರ ಜೀವನ ಆಗಲ್ಲ ಸ್ವಾರ್ಥಕ್ಕ. ಗುರುವಿನ ವಾಣಿ ವೈತದ ಸ್ವರ್ಗಕ್ಕ, ಆಹಾ ಗುರುವಿನ ನಿಂದೆ ನಾರು ಕಾಕ.
ಮೊಹರಂದ ಮಜುಮಗ ಬಂದಿನಿ ನಿಮ್ಮ ಬಾಲಗ. ಜಿಲ್ಲಾ ರಾಯಚೂರ ತಾಲೂಕು ಲಿಂಗಸೂಗೂರ ಉಪನಾಳು ಸಣ್ಣ ಊರ ಹೆಸರಾಗ್ಯದ ಮೊಹರಂಗ. ಐದು ಕಳಸ ದರ್ಗಾ ಕಣ್ಣಿಲಿ ನೋಡ್ಬೇಕ. ಹಾಸೇನು ಹುಸೇನ್ ಪೀರ್ ಕೊಡ್ತಾರ ಪೀಠಕ, ಸಂಭ್ರಮ ಊರು ಜನಕ.
ನಾರಿಯರು ಮೋರ ಮುಖ ಆಹಾ ತವರಿಗೆ ಬರ್ತಾರ ಹಬ್ಬಕ. ಇಲ್ಲಿ ಆಸೆನೂ ಸೇನ ಬೇಡಿದ್ದು ಕೊಡುತ್ತಾನ, ಕಲ್ಪವೃಕ್ಷ ಕಾಮಧೇನ ಕೀರ್ತಿ ಹೋಯ್ತು ದೂರು ತನಕ. ಹುಪ್ನಾಳಂಕ ಹಿರಿಯರದು ಬಾಳನೇಕ, ಸಕ್ರಿ ತುಪ್ಪ ಕಲಸಿದಂಗ ಮನಸೋಪಾಕ. ಆಹಾ ಭಕ್ತಿ ಮಾಡ್ತಾರ ಪೂರ್ವಾಕ.
ಹನುಮಂತಬ್ಬ ಇದನೇಕ ಗುರ್ರಮ ಸತಿ ನಗುಮೂಕ. ಅವರ ಹೊಟ್ಟಿಲಿ ಹುಟ್ಟ್ಯಾನ ಬಾಹುಬಲಿ, ಯಮನಬ್ಬ ಪುಣ್ಯಶಾಲಿ ಹುಟ್ಟಿ ಬಂದನ ಮರುದ್ಯಾಕ. ನಾಗೂರು ಆದ ಹೆಸರು ಮನಿ ತನಕ. ದೇವರ ಹಿಡಿದು 18 ವರುಷಕ ದೇವರ ವಲ್ತನ ಜನ್ಮಕ.
ಜನ ಬರ್ತಾರ ದರುಶನಕ, ಆಹಾ ಕಷ್ಟ ದೂರ ಮಾಡುವುದಕ. ರೋಗ ರುಜುನೇ ಇರಲಿ, ಬಾನ ಮಾತಿನೇ ಇರಲಿ, ಸಂತಾನಿಲ್ಲದಿರಲಿ, ದಾರಿ ತೋರುತ್ತಾನೋ ಬೆಳಕ. ಬಂದು ಬಂದು ಬೀಳುತ್ತಾರೋ ಪಾದಕ್ಕ, ಆಶೀರ್ವಾದ ಮಾಡಿ ಹೇಳಂತನ ಮ್ಯಾಕ. ಆಹಾ ಹಾದರಚ್ಚುತ್ತಾನೋ ತಿಲಕ.
80 ವರ್ಷಿನ ಮಾತು ಹಿಂದಕ ಮಾತ ನೆನಪೈತೋ ಮನಕ. ಜ್ಞಾನಪ್ಪ ಸಂಚರ್ಕ ಬಿಸಿಲ್ದಿನ ಬಿಟ್ಟು ಥಳಕ ಬಂದಾನ ಉಪ್ಪು ನಳಕ. ಕುದುರೆ ಇತ್ತು ಖತರ್ನಾಕ. ಸಿಂಧಿ ಕುಡ್ಕೋತ ಕುಂತನ ಸಿಂಧಿ ಭಾಳ ಕಡಕ. ಯಮ್ಮನಪ್ಪ ನೋಡ್ದ ಕುದುರೆ ಧೀಮಕ, ಹಾ ಮನಸ್ಸೈದ ಕೂಡ್ಲಕ.
ಜ್ಞಾನಪಗಂದ ಕುದುರಿ ಬೇಕಾ, ಆಹಾ ಕೂಡ ಕಾಯ ಸಾಗ್ಯದು ಮನಕ. ಅಂತಾನ ಯಮನೂರಪ್ಪನ ಕುದುರಿ ಮ್ಯಾಲ ಕುಂದ್ರುವ ತ್ರಾಣ ನಿಂದಿಲ್ಲ ಹೋಗು ಸುಮ್ನ, ಯಾಕ ಮಾಡ್ತಿದ್ದಿ ಮಾಕ? ಈ ಕುದುರಿ ಸವಾರಿ ಮಾಡುವ ಟೀ ಸುಮಾರುಕ, ನಾನು ನೋಡಿಲ್ಲ ನನ್ನ ಕಣ್ಣಿಲಿ ಇಲ್ಲಿ ತನಕ.
ಆಹಾ ಸಾಯಿ ಬ್ಯಾಡ ಹಕ್ಕು ನಕ್ಕ.
ಹಿರುಸು ಬಂದು ಮುದ್ದನ ಮನೆಗ ಹಾ ಹಾರಿ ಕುಂತ ಅದೇ ಕ್ಷಣಕ ಬಿಟ್ಟಾನೋ ನಡಗಿ ಜೋರ ಗಾಳಿಯ ಪಾರುಕಾರ ತಾಸಿನಾಗ ನೀರ ನೀರಾಗಿ ಬಂತು ಜಾಗ. ಜ್ಞಾನಪ್ಪ ನೋಡಿ ಆದ ಐರಾತು ಮನಗ ನಾನು ಎಷ್ಟು ಸವಾರಿ ಮಾಡಿನಿ ಇಲ್ಲ ಲೆಕ್ಕ ಹಾ ಬೆವರು ಬಿಟ್ಟಿಲ್ಲಿ ತನಗ.
ಯಮನಪ್ಪ ಗಂಧ ತಿಳಿ ಮನಕ ಆಹಾ ಇಲ್ಲೇ ಹಿವ ತಿರು ಸುಮುಖ ಅಂದಾರ ಕೇಳಲಿಲ್ಲ ಕುದುರೆ ಏರಿ ನಡೆದಾನಲ್ಲ ಮಳೆ ಬಂತು ತಡಿಲಿಲ್ಲ ಕಂಟಿ ಬಸವಣ್ಣ ಮುಟ್ಟು ತನಕ ತೀರಾಗಿ ಬಂದ ಉಪುನಳ ಗ್ರಾಮಕ್ಕ. ಮುತ್ಯನ ಮಾತು ನಿಜವಾಯ್ತು ತಿಳಿ ಮನಕ ಆಹಾ ತಿಳಕೊಂಡು ಆದಾನು ಸುಮುಖ.
ಯಾರೇ ಸತ್ತಾರು ಕ್ಷಣಕ ಹಾ ಮಾಡ್ತಾನ ಸೇವೆ ಎಷ್ಟು ನೇಕ ಎಲ್ಲ ಕ್ರಿಯೆ ಮುಗಿಸೋದಾನ ಅಲ್ಲೇ ಇರ್ಬೇಕ ಮಣ್ಣು ಮಾಡಿದ ಮ್ಯಾಗ ಅನ್ನ ನೀರು ಮುಟ್ಟಬೇಕ ಸಮಾಧಾನ ಮಾಡಿ ಬರುತ್ತಿದ್ದ ಅವರ ದುಃಖ ಎಲ್ಲರೊಂದು ದಿನ ಅಲ್ಲಿಗೆ ಹೋಗ್ಬೇಕು ಹಾ ಖಾಲಿ ಮಾಯ ಅದು ಮುಸುಕ.
ಮಾವನ ನಾತಿ ಆಗರ ಸುಮುಖ ಆಹಾ ನಕರಿ ಮಾಡ್ತಾರ ತಿಳ್ಕೋಲಾಕ ಯಾರ ನಾ ಸತ್ತರ ಯಾಣ ಮಾಡಲಾಕ ಹೋಗುತ್ತಿ ಮಣ್ಣ ನೀ ಸತ್ತರ ನಿನ್ನ ಯಾಣ ಯಾರು ಮಣ್ಣು ಮಾಡಬೇಕ ಈ ದಾನ ಜರ ತಿಳಿಸಿ ಹೇಳುವ ಬೇಕ ನಾನು ಇಲ್ಲಿ ಸಯಲ ಚಿಂತಿ ಬಿಡ್ರಿ ಮನಕ ಆಹಾ ನಿಮ್ಮ ಮಣ್ಣು ತಗೋಲಾಕ.
ಮುತ್ಯ ಮುಪ್ಪು ಆಗೋ ದನಗ ಹಾ ಸೇವೆ ಮಾಡಿದೆಷ್ಟು ನೇಕ ಮೊಹರಂದ ದಫನದ ದಿನ ಉಡಿಚೀಲ ಬೀಚಾನ ಸುಡುಗಾಡ್ದಾಗ ಹೋಗುದಾನ ದೇವ್ರೇನು ಮಾಡಿಲ್ಲೋ ಸುಖ ಒಂದೇ ನಿನ್ನ ಬರಲಿಲ್ಲ ದೇವರ ಹಿಡಿಲಾಗ ಮನಸ್ಸು ಮುರಿದ ಏನೋ ತಿಳ್ಕೊಂಡು ಮನಕೋ ಹಾ ಬರ್ಲಿಲ್ಲ ದೇವರ ಹಿಡಿಲಾಗ.
ಕಷ್ಟ ಬಂದು ಸಂಸಾರಕ ಆಹಾ ತಗೊಂಡು ನಡೆದ ಕುಟುಂಬಕ ತಾಲೂಕ ಸಿಂಧನೂರ ಗೌಡನ ಬಾವಿ ಹಾದ ಊರ ಉಡ್ಯಾನ ಸಂಸಾರ ಅಲ್ಲಿ ನಿಂತ ದುಡಿಲಾಕ ತನ್ನ ಕಷ್ಟ ತಾನೇ ನುಂಗಿದ ಮುಪ್ಪಿನ ಕಾಲಕ ದೇಹ ಬಿಟ್ಟು ಮುತ್ಯವಾದ ಸ್ವರ್ಗಾಕ ಆಹಾ ತಪ್ಪಲಿಲ್ಲ ವಾಚನಕ.
ಸುದಿಲು ಉಪು ನಾಳಕ ಹಾಯರುವೈತು ದರುಶನಕ ಉಪನಾಳ ಊರು ಜನ ಮಣ್ಣಿಗಾಗಲಿಲ್ಲ ಒಬ್ಬೂರಾನ ಸತ್ಯವಾಯ್ತು ಗುರು ವಚನ ನಿಜವಾಯ್ತು ಗುರು ವಾಕ್ಯ ಘನ ಶರಣ ಮರಿ ಅದ್ಯಾವುದು ಲೋಕಕ್ಕ.
ಉಪ್ಪು ನಡ್ದ ಕೀರ್ತಿ ಮಾಡ್ಯಾನೋ ಬೆಳಕ, ಹಾ ನೆನಪು ಬರ್ತದ ಮೊಹರಂಕ.
ಸಂಸ್ಕಾರ ಮಾಡಿದ ಬಳಕ ಆಹಾ ದಾನ ಕೊಡ್ತಾರೋ ರೊಕ್ಕ, ಕರಿತಾರ ಸ್ವಾಮಿನ ತಗೋರಂತ ದಾನ ಬರಲಿಲ್ಲ ಒಬ್ಬರನ. ಸ್ವಾಮಿ ಹಾಗಿ ಬಂದ ಮ್ಯಾಕ ತಗೊಂಡಾನ ದಾನ ಕೊಟ್ಟಿದ ರೊಕ್ಕ. ಹನುಮನ ಬಂದು ತಿರುಗಿ ನೋಡ್ತಾರ ಹಿಂದಕ್ಕ, ಆಹಾ ಮಾಯವಾಗ್ಯನ ಆದೇ ಕ್ಷಣಕ.
ನೆನಪಾಯ್ತು ಮಾತು ಮನಕ, ಹಾ ಪವಾಡ 10ನೇ ತಾರೀಖ. ಐಲದಾಗ ಬೆಂಕಿ ತೋಲ ಬೇವಿನ ಗಿಡದ ಮ್ಯಾಲ ಸುತ್ತ ಹಾಗುತ್ತಾರೋ ಗೋಲ, ಗಿಡ ಹತ್ತದ ಪಂಜಕ ಪಂಜಾದ ಕಿವಿ ಮುರಿದು ಬಿದ್ದದ ಕೆಂಡಕ್ಕ. ನೋಡಿ ಭಕ್ತರ ಮೂತ್ಯಾಗ ಹೇಳ್ತಾರೋ ಕ್ಷಣಕ, ಹಾ ಬೆಂಕಿ ಕೆಂಡ ಇತ್ತೋ ಕಡಕ.
ಬೆಂಕಿಯಾಗಿಳದು ಹಾದಿ ಕ್ಷಣಕ, ಆಹಾ ಕಿವಿ ಹಚ್ಚನ ಪಂಜಾಕ. ಜರ ಸ್ವಲ್ಪ ಹೈಬ ಇಲ್ಲ, ಯಾವಾದೇ ಬೆಸಗಿ ಇಲ್ಲ, ಎಂತದೋ ಗುರುವಿನ ನೀಲ. ಜನ ನೋಡಿ ಹಾಗ್ಯಾರ ಮೂಕ ಬಂದು ಬಂದು ಬೀಳುತ್ತಾರೋ ಪಾದಕ್ಕ. ಇಂಥ ಮುತ್ಯಾಗ ನೋಡಿಲ್ಲ ನಾವು ಇಲ್ಲಿ ತನಕ, ಆಹಾ ಗಾನ ಮಹಾತ್ಮ ಜನ ಸೇವಕ.
ನಿಡಗುಂದಿ ದೇಶಗ ಹೆಸರೈತು ದೂರ್ ತನಕ. ಅಲ್ಲಿ ಝೋಲಂ ಶಾಲಿ ಹಾರ ಜಿಂದಾವಾಲಿ ಬರ್ದಾರ ನೆನೆಸಿದಲ್ಲಿ ಬೀಳ್ತೀವಿ ಪಾದಕ. ಸದಕಾಲ ಬೆನ್ನಿಗಿರ್ತಾನ ಮ್ಯಾಕ, ಸದಕಾಲ ಬೆನ್ನಿಗಿರ್ತಾನ ಮಾದದಕ. ಬಯ್ಯನ ನಂದು ಮುಗಿಸ್ತೀನಿ ಬಾಲಕ, ಹಾ ಬಿದ್ದು ನಿಮ್ಮ ಪಾದಕ.